ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ವಿಡಿಯೋ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಮಾಡೋ ವಿಡಿಯೋ ಏನಂದ್ರೆ ಉಪ್ಪಿಟ್ಟು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಮನ್ಯಾಗ ಸ್ವಲ್ಪ ಮೊದಲಿಗೆ ನಾ ಒಂದು ಕಪ್ ರವೆ ತೊಗೊಂಡಿದ್ದೀನಿ. ನೀವು ಒಂದು ಕಪ್ ರವಾಗೆ ಎರಡು ಕಪ್ ನೀರು ತೊಗೋಬೇಕಾಗ್ತದೆ. ಸೊ ಅದ್ರ ಸಲುವಾಗಿ ಒಂದು ಕಪ್ ರವೆ ತೊಗೊಂಡು ನಾನು ಒಂದು ಕಪ್ ರವಾನ ಸರಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೋತಿದ್ರೆ ಹುರ್ಕೋಬೋದು, ಆದರೆ ಎಣ್ಣೆಯಲ್ಲೇ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹುರ್ಕೋ ಸಲುವಾಗಿ ಎಣ್ಣೆಯಲ್ಲೇ ಚೆನ್ನಾಗಿ ಕೆಂಪಗಾಗೋ ತನಕ ಹುರಿಬೇಕು. ಹಸಿ ಬಿಸಿ ಹು ಹುರ್ಕೊಂಡ್ರೆ ಉಪ್ಪಿಟ್ಟು ಸರಿಯಾಗಿ ಆಗಲ್ಲ. ಸೊ ಅದ್ರ ಸಲುವಾಗಿ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿಟ್ಟು ಒಂದು ಟೂದಿಂದ ತ್ರೀ ಮಿನಿಟ್ಸ್ ಹುರ್ಕೋಬೇಕು. ಮಿನಿಮಮ್ ಟೂದಿಂದ ತ್ರೀ ಮಿನಿಟ್ಸ್ ಚೆನ್ನಾಗಿ ಹುರ್ಕೋಬೇಕು. ಉಪ್ಪಿಟ್ಟನ್ನ ತುಂಬ ಈಸಿಯಾಗಿ ಮನ್ಯಾಗ ಮಾಡ್ಬೋದು, ಅತಿ ಬೇಗದಲ್ಲಿ ಕೂಡ ಮಾಡ್ಬೋದು. ಯಾರಾದರೂ ಗೆಸ್ಟ್ ಗಿಸ್ಟ್ ಬಂದರೆ ಚೆನ್ನಾಗಿ ಉಪ್ಪಿಟ್ಟು ಮಾಡಿಕೊಡೋದು ಹೆಂಗಂತ ಹೇಳ್ಕೊಡ್ತೀನಿ. ಉಪ್ಪಿಟ್ಟು ನಾರ್ಮಲಿ ಎಲ್ಲ ಕಡೆ ನಾರ್ಮಲ್ಲು. ಸೊ ಅದು ಅದರ ಸಲುವಾಗಿ ಉಪ್ಪಿಟ್ಟು ಹೆಂಗೆ ಮಾಡೋದಂತ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿ. ಇವಾಗ ಉಪ್ಪಿಟ್ಟು ರವೆ ಹುರಿದಿದ್ದಾಯ್ತು ನಾನು. ಇವಾಗ ಆ ರವಾನ ಒಂದು ಪ್ಲೇಟಲ್ಲಿ ತೆಗೆದು ಹಾಕೋಣ. ಇದೇ ಪಾತ್ರೆಯಲ್ಲೇ ಒಗ್ಗರಣೆ ಹಾಕೋಣ. ಈಗ ಈಗ ಇದನ್ನು ಬಿಟ್ಟು ಒಂದು ಸೈಡ್ ಇನ್ನೊಂದು ಗ್ಯಾಸ್ ಕುಲ್ಲ ಇರುತ್ತಲ್ಲ, ಒಂದು ಇನ್ನೊಂದು ಒಲೆ, ಆ ಒಲೆಯಲ್ಲಿ ಒಂದು ಸಟ್ಟಕ್ಕೆ ಎಷ್ಟು ನೀವು ಒಂದು ಕಪ್ಪು ಇದು ತೊಗೊಂಡೀರಿ, ಅದಕ್ಕೆ ಎರಡು ಕಪ್ ನೀರು ತೊಗೋಬೇಕಲ್ವ. ಸೊ ಎರಡು ಕಪ್ಪು ಬಿಸಿನೀರು ಇಡಬೇಕು. ಅಂದರೆ ನೀರು ಹಾಕಿ ಗ್ಯಾಸ್ ಹಚ್ಚಿ ಕಾಯ್ಸೋಕೆ ಇಡಬೇಕು. ಆ ಕಡೆ ಕಾಯ್ಸೋಕಿಟ್ಟು ಈ ಕಡೆ ಒಗ್ಗರಣೆ ಹಾಕ್ರಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದು ತನ್ನ ಪಾಡಿಗೆ ತಾನು ಕುದೀಲಿ ನೀರು. ಈ ಕಡೆ ಒಗ್ಗರಣೆ ಹಾಕೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಟು ಮೇಲ್ಗಡೆ ಬೊಗೋಣಿ ಅಥವಾ ಕಡಾಯಿ, ಬುಟ್ಟಿ ನೀವು ಎದ್ರಲ್ಲಿ ಮಾಡ್ತೀರೋ ಅದರಲ್ಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಇದನ್ನೆಲ್ಲ ಹಾಕಬೇಕು. ಸ್ವಲ್ಪ ಎಣ್ಣೆ ನೋಡಿ ಹಾಕಿ, ಜಾಸ್ತಿನೂ ಹಾಕಬಾರ್ದು ಕಡಿಮೆನೂ ಹಾಕಬಾರ್ದು. ಕಡಿಮೆ ಆದರೆ ಚೆನ್ನಾಗಿ ಇರಲ್ಲ, ಸ್ವಲ್ಪ ಜಾಸ್ತಿ ಆದರೆ ಆಯ್ಲಿ ಆಯ್ಲಿ ಆಗುತ್ತಲ್ವ, ಸ್ವಲ್ಪ ಜನ ತಿನ್ನಲ್ಲ. ಸೊ ಅದ್ರ ಸಲುವಾಗಿ ಸ್ವಲ್ಪ ಜೀರಿಗೆ. ಆಮೇಲೆ ಇಲ್ಲಿ ನಾನು ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಉದ್ದಿನಬೇಳೆ, ಕಡಲೆ, ಶೇಂಗಾ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ. ಅಂದರೆ ಸರಿಯಾಗಿ ಟೇಸ್ಟ್ ಆಗಕ್ಕೆ. ಸೊ ಇವಾಗ ಸ್ಪೂನಿಂದ ತಿರುವಾಡಿ ಎಲ್ಲ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಕಾಯೋ ತನಕ ಬಿಡೋಣ. ಇವಾಗ ಈರುಳ್ಳಿ ನಾಷ್ಟ ಮಾಡೋಕ್ಕೆ ಏನೇನು ತೊಗೋತೀರಲ್ಲ ಅವೆಲ್ಲ ತೊಗೊಂಡಿದ್ದೀನಿ. ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ. ಒಂದು ವೇಳೆ ನಿಮ್ಮ ಹತ್ರ ಮೆಣಸಿನ್ಕಾಯಿ ಇರಲಿಲ್ಲ ಅಂದರೆ ಒಣ ಖಾರ ಕೂಡ ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ, ಆಮೇಲೆ ನೀವು ಟಮಾಟೋನು ಹಾಕೋಬೋದು. ನಾನಿಲ್ಲಿ ಹುಣಸೆಹಣ್ಣನ್ನು ನೆನೆ ಇಟ್ಟು ಹುಣಸೆ ರಸ ಹಾಕಿದ್ದೀನಿ. ನೀವು ಅದ್ರ ಪಾಲ್ತಿಗೆ ಟಮಾಟೊ ಹಾಕಿದ್ರೆ ಬೆಸ್ಟ್. ಟೊಮೊಟೊ ಅವ್ರ ಹುಣಸೆಹಣ್ಣು ಎರಡರಲ್ಲಿ ಒಂದು. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕಲರ್ ಬರಲಿ ಅಂತ ಅರ್ಶಿಣ ಪುಡಿ.
ಸ್ವಲ್ಪ ಉಪ್ಪು ಕಡಿಮೆ, ಸ್ವಲ್ಪ ಸಕ್ಕರೆ ಕಡಿಮೆ, ಸ್ವಲ್ಪ ಉಪ್ಪಿನ ನೋಡಿ ಹಾಕೊಳ್ಳಿ, ಆಮೇಲೆ ಟೇಸ್ಟ್ ಮಾಡಿ ಬೇಕಾದ್ರೆ ಹಾಕೋಬೋದು. ಅದನ್ನು ಸರಿಯಾಗಿ ಫ್ರೈ ಮಾಡಿ ಎಣ್ಣೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿಟ್ಟು. ಇವಾಗ ಹುಣಸೆಹಣ್ಣನ್ನ ನೆನೆ ಹಾಕಿಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಹುಣಸೆಹಣ್ಣ ರಸನ ಸ್ವಲ್ಪ ಹಿಂಡ್ಕೊಳ್ಳೋಣ. ನೋಡಿ, ಅದನ್ನು ಕಿವುಚ್ಬಿಟ್ಟು ಹುಣಸೆಹಣ್ಣು ಎಲ್ಲ ತೆಗೆದಾಕಿ ಬೇರೆ ಹುಣಸೆಹಣ್ಣ ರಸನ ಅಷ್ಟೇ ಹಾಕೋದು, ಹುಳಿ ಹುಳಿ ಆಗೋಕ್ಕೆ. ಬೇಡಪ್ಪ ನಮಗೆ ಹುಣಸೆಹಣ್ಣು, ಟೊಮಾಟೊ ಕೂಡ ಹಾಕ್ಬೋದು. ಬಿಸಿನೀರನ್ನ ಕಾಯ್ಸೋಕೆ ಇಟ್ಟಿದ್ವಲ್ಲ, ಆ ನೀರನ್ನು ಇವಾಗ ಹಾಕೋದು. ಇವಾಗ ಹಾಕಿದ್ರು ಒಂದು ಎರಡು ಮೂರು ನಿಮಿಷ ಬಿಡೋದು. ಇವಾಗ ಸ್ವಲ್ಪ ತಿರುವಾಡಬೇಕು. ಇವಾಗ ಇವಾಗೆ ಸ್ವಲ್ಪ ಟೇಸ್ಟ್ ನೋಡಬೇಕು. ಉಪ್ಪು ಆಗಿದ್ದರೆ ಹಾ ಉಪ್ಪು ಕಡಿಮೆ ಆಗಿತ್ತಂದರೆ ಹಾಕ್ಬೋದು, ಉಪ್ಪು ಜಾಸ್ತಿ ಆಗಿತ್ತಂದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು. ಇವಾಗ ರವಾನ ಹಾಕೋಣ. ರವೆ ಹಾಕಿ ಹಾಗೆ ಬಿಡಬೇಡಿ, ತಿರುವಾಡಿ, ಯಾಕಂದರೆ ಇಲ್ಲಾಂದರೆ ಗಂಟು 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 ಆಗಿಬಿಡುತ್ತೆ. ಸರಿ ಸರಿ ಬೇಗ ಬೇಗ ರವೆ ಹಾಕಿ ತಿರುವಾಡ್ಬಿಡಿ. ನೋಡಿ, ಉಪ್ಪಿಟ್ಟು ಕುದೀತಾ ಇದೆ. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಇಡಬೇಕು ನಾವು, ಅಂದರೆ ಅದು ಉಮ್ಗೊಯ್ದು ಬೇಗ ಉಪ್ಪಿಟ್ಟಾಗುತ್ತೆ. ಉಪ್ಪಿಟ್ಟು ಆಲ್ಮೋಸ್ಟ್ ರೆಡಿ ಆಯಿತು. ತುಂಬ ಬೇಗನೆ ಉಪ್ಪಿಟ್ಟು ಮಾಡೋದು. ಇವಾಗ ಪ್ಲೇಟ್ ಬಿಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಪ್ಲೇಟ್ ಮುಚ್ಚಿ ಬಿಡ್ಬೋದು. ಇವಾಗ ನೋಡಿ, ಉಮ್ಗೋದು ಉಪ್ಪಿಟ್ಟು ಚೆನ್ನಾಗಾಗಿದೆ. ನೋಡಿ, ಉಪ್ಪಿಟ್ಟು ಆಲ್ಮೋಸ್ಟ್ ರೆಡಿಯಾಗಿದೆ. ಹ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.